ನಮಸ್ಕಾರ ಸ್ನೇಹಿತರೆ, ನಮ್ಮ ಇಂದಿನ ವಿಷಯ 10ನೇ ತರಗತಿ ಗಣಿತ ನಿರ್ದೇಶಾಂಕ ರೇಖಾಗಣಿತ ಅಧ್ಯಾಯ 7, class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.1 ಪ್ರಶ್ನೆ 7ನೇದು 2 -5 -2 9 ರಿಂದ ಸಮಾನ ದೂರದಲ್ಲಿರುವ ಎಕ್ಸ್ ಅಕ್ಷದ ಮೇಲಿನ ಬಿಂದುಗಳನ್ನು ಕಂಡುಹಿಡಿಯಿರಿ. ಈ ಥರ ಒಂದು ರಫ್ ಡಯಾಗ್ರಾಮ್ ತೆಗೆನು. ಇಲ್ಲಿ ಎ, ಇದು ಬಿ, ಇದು ಪಿ ಕೊಡೋಣ. So A equal to, so P point ನಮಗೆ ಬೇಕಾದ ಪಾಯಿಂಟ್ ನೋಡ್ರಿ. ಇಲ್ಲಿ ಒಂದೇದು ಎಕ್ಸ್ 0, ಒಂದೇದು ಎಕ್ಸ್ 0 ಇಟ್ಕೊಳ್ಳೋಣ. ಎ ನೋಡ್ರಿ, 2 -5, ಬಿ -2 9. ಇಲ್ಲಿ ನಮಗೆ ನೋಡ್ರಿ PA ಮತ್ತು PB ಕಂಡುಹಿಡಿಬೇಕು. ಅವಾಗ ನಮಗೆ ಈ ಎಕ್ಸ್ ಮೇಲೆ ಬಿಂದುಗಳನ್ನು ಕಂಡುಹಿಡಿಯಲು ಸಾಧ್ಯವಾಗುತ್ತದೆ. PA means x 0, A 2 -5, ಇದು PA ಆಗುತ್ತೆ ನೋಡ್ರಿ. ಫಸ್ಟ್ PA ಕಂಡುಹಿಡೋದು. ಇದು x1 y1 x2 y2. ದೂರದ ಸೂತ್ರ d equal to root x2 minus x1 bracket square y2 minus y1 bracket square. D equal to root x2 means minus 2 plus 2 minus x bracket square y2 minus 5 minus 0 bracket square. D equal to 2 minus x bracket square, ಇದು minus 5 square ಅಷ್ಟೇ ಉಳಿತೈತೆ ನೋಡ್ರಿ. D equal to, ಇದು ಇಲ್ಲಿ ಕಂಟಿನ್ಯೂ ಮಾಡ್ತೀನಿ. D equal to root, ಇದು ನೋಡ್ರಿ ಎಕ್ಸ್ ಈ ಕಡೆ ತೊಗೋತೀನಿ, ಅಂದರೆ x minus 2 bracket square minus common ತಗೊಂಡು ಇದು ತೊಗೊಂಡ್ರೆ x minus 2 bracket square ಆಗುತ್ತೆ plus 5 square. D equal to root x minus 2 bracket square. ನೋಡ್ರಿ ಇದು ಹೆಂಗೆ ಬತ್ತಂದ್ರೆ ನೋಡ್ರಿ, ಇಲ್ಲಿ ನಾವು ಇಲ್ಲಿ ರಫ್ ತೋರಿಸ್ತೀನಿ. ಇದು ಮೈನಸ್ ಎಕ್ಸ್ ಇಲ್ಲಿ ಇಡ್ರಿ, ಇದು ಪ್ಲಸ್ 2 ಇಲ್ಲಿ ಇಡ್ರಿ, ಇಟ್ಟರೆ ಇಲ್ಲಿ ಮೈನಸ್ ಕಾಮನ್ ತಗೊಂಡ್ರೆ x minus 2 minus minus plus 2 ಅಂದರೆ ಎಕ್ಸ್ ಮೈನಸ್ 2 ಇಲ್ಲಿ ಬರ್ತೈತಿ. ಅದರಿಂದ x minus 2 bracket square means a minus b bracket square ಸೂತ್ರ ಪ್ರಕಾರ a square plus b square minus 2ab, a minus b bracket square, x square plus 2 square minus 2x into 2 plus 5 square 25. So d equal to root x square 2 square 4, 2 into x into 2 minus 4x plus 25. D equal to root x square ಅಷ್ಟೇ ಇಡ್ರಿ minus 4x 25 plus 4 ಎರಡು ಕೂಡಿಸ್ರಿ ಪ್ಲಸ್ 29 ಆಯಿತು. So root x square minus 4x plus 29. ಈಗ ನೆಕ್ಸ್ಟು PB, ಈಗ PA ಕಂಡುಹಿಡಿದು ಈಗ PB ಕಂಡುಹಿಡಿಬೇಕು ನೋಡ್ರಿ. PB ಕಂಡುಹಿಡಬೇಕು. ಇದು P equal to PB x 0 minus 2 9, ಇದು x1 y1, ಇದು x2 y2. Distance formula ದೂರದ ಸೂತ್ರ x2 minus x1 bracket square y2 minus y1 bracket square. D equal to root x2 minus 2 minus x plus y2 minus y1 y2 9 into 0. D equal to root ನೋಡಿ x ಈ ಕಡೆ ತೊಗೊಂಡ್ರೆ ಒಂದು ರೂಟ್ ಹಾಕ್ರಿ minus x minus 2 plus 9 square. So root equal to ಇಲ್ಲಿ x common ತೊಗೊಂಡ್ರೆ x plus 2 plus 9 square. D equal to ಅಂದರೆ a plus 2 bracket square plus 9 square ಆಯಿತು.
X plus 2 bracket square ನೋಡಿರಿ, a plus b bracket square ಬಿಡಿಸ್ಬೇಕೀಗ. D equal to x plus 2 bracket square root a square plus b square plus 2ab plus 9 square 81. D equal to root x square 2 square 4, 2 into x into 2 ಅಷ್ಟು ಗುಣಾಕಾರ ಮಾಡಿರಿ 4x ಆಯಿತು, plus 81. D equal to root x square plus 4x 81 plus 4 plus 85 ಆಯಿತು. ಈಗ ನೆಕ್ಸ್ಟ್ ನೋಡಿರಿ, PA equal to PB ಉತ್ತರ ಕಂಪೇರ್ ಮಾಡೋಣ. ನೋಡಿ, ಎರಡು ಕಡೆ ವರ್ಗ ಮಾಡಿದ್ರೆ ಎರಡು ರೂಟ್ ಹೋಗ್ಬಿಡ್ತಾವೆ, ಅಥವಾ ಎರಡು ರೂಟ್ ರೂಟ್ ಕ್ಯಾನ್ಸಲ್ ಆಗಿ ಜಸ್ಟ್ ಇಷ್ಟೇ ಉಳಿದು ಬಿಡ್ತೈತಿ. X square minus 4x plus 29, x square plus 4x plus 85, ಈ ಎರಡು ರೂಟ್ ಹೋಗ್ಬಿಡ್ತವೆ ನೋಡಿರಿ. X square plus 4x plus 29 ಈ is equal to ತೆಗೆದ್ರೆ ಅಷ್ಟು ಸೈನ್ ಚೇಂಜ್ ಆಗಿಬಿಡ್ತಾವೆ. ಮೈನಸ್ ಎಕ್ಸ್ ಸ್ಕ್ವೇರ್ ಆಯಿತು, ಮೈನಸ್ 4x ಆಯಿತು, ಪ್ಲಸ್ 85 ಆಯಿತು. ನೋಡಿರಿ, ಈ x square plus x square minus x square ಹೋಯಿತು, minus 4x minus 4x minus 8x minus 85. ಇದು ನೋಡ್ರಿ, ಇದು ಮೈನಸ್ ಐತಿ, ಮೈನಸ್ 85 ಒಳಗೆ 29 ಮೈನಸ್ ಮಾಡಿದ್ರೆ ಮೈನಸ್ 56, ಮೈನಸ್ 86 ಈಕ್ವಲ್ ಟು ಇದು ಹೊರಗೆ ತೊಗೊಂಡ್ರೆ plus 56, minus x equal to 56 divide by 8. So x equal to minus x equal to 8 ಒಂದಲೇ 8 7 ಅಂದರೆ 7 ಆಯಿತು. ಇದು x equal to minus 7 ಇದಕ್ಕೆ ಅಟ್ಯಾಚ್ ಬರುತ್ತೆ. ಸೊ ನಮ್ಗೆ ಬೇಕಾದ ಪಾಯಿಂಟ್ ಬಿಂದುಗಳು. So P equal to x 0 ಐತೆ ನೋಡಿರಿ, ಇಲ್ಲಿ ಎಕ್ಸ್ ಇದ್ದಲ್ಲಿ -7 0 ತುಂಬಿಬಿಡ್ರಿ, -7 0 ಬೇಕಾದ ಬಿಂದುಗಳು. class 10 ಗಣಿತ ಅಧ್ಯಾಯ 7 ನಿರ್ದೇಶಾಂಕ ರೇಖಾಗಣಿತ ಅಭ್ಯಾಸ 7.1 ಪ್ರಶ್ನೆ 8ನೇದ್ದು. P equal to 2 -3 Q 10 Y ಬಿಂದುಗಳ ನಡುವಿನ ದೂರ 10 ಮಾನಗಳಾದರೆ y ಅನ್ನು ಬೆಲೆಗಳನ್ನು ಕಂಡುಹಿಡಿಯಿರಿ. ಅಂದರೆ ಇಲ್ಲಿ ನೋಡ್ರಿ, P Q ಬೆಲೆ ಕೊಟ್ಟಿದ್ದಾರೆ 2 -3 10 y. ನಡುವಿನ ದೂರ ಅಂದರೆ ಇದು ನಡುವಿನ ದೂರ distance d equal to 10 ಮಾನಗಳು ಕೊಟ್ಟಾರ ನೋಡ್ರಿ. ಈಗ ಇಲ್ಲಿ P equal to 2 -3, Q equal to 10 y. So ಎರಡು ಪಿ ಕ್ಯೂ ದೂರದ ಸೂತ್ರವನ್ನು ಉಪಯೋಗಿಸೋಣ. P Q 2 -3 10 y, x1 y1 x2 y2. ದೂರದ ಸೂತ್ರ d equal to root x2 minus x1 bracket square y2 minus y1 bracket square. D equal to root x2 minus x1 minus plus 10 minus x1 means 2 bracket square y2 y minus y1 means minus 3 into minus 3 bracket square. D equal to root 10 minus 2 ಅಂದರೆ 8 ಸ್ಕ್ವೇರ್ ಆಯಿತು, y minus minus plus 3 bracket square ಆಯಿತು. ಇಲ್ಲಿ ಇದೇ ಇಲ್ಲಿ ಮುಂದೆ ಹೋಲಿಸ್ತೀನಿ ನೋಡ್ರಿ. D equal to 8 square root 8 8 64 plus 8 64 ಆಯಿತು, y plus 3 y plus 3 bracket square. D ಅಂದರೆ ನೋಡ್ರಿ ಇಲ್ಲಿ 8 ಮಾನಗಳು ಡಿ ಕೊಟ್ಟಾರೆ. D equal to 8 root 64 y plus 3 bracket square. ನೋಡಿ ಈ ರೂಟ್ ತೆಗಿಬೇಕಾದ್ರೆ ಇದಕ್ಕೆ ಸ್ಕ್ವೇರ್ ಬಂದುಬಿಡ್ತೈತೆ, ಅಂದರೆ ಇದು 10 ಸ್ಕ್ವೇರ್, 10 ಸ್ಕ್ವೇರ್ ಬಂದ್ಬಿಡ್ತದೆ. 10 ಸ್ಕ್ವೇರ್ ಇದು ಬಂದರೆ ಇದಕ್ಕೆ ರೂಟ್ ಬಂದುಬಿಡ್ತೈತೆ. ಸೊ ಇದು ರೂಟ್ ಹೋಗ್ಬಿಡ್ತೈತಿ. 64 ಪ್ಲಸ್ y plus 3 ಉಳಿತೈತಿ ಬ್ರ್ಯಾಕೆಟ್ ಸ್ಕ್ವೇರ್. 10 ಸ್ಕ್ವೇರ್ 100 ಆಯಿತು. 64. ಸೊ ಇಲ್ಲಿ applying a plus b bracket square formula, a square plus b square plus 2ab 100 ಅಷ್ಟೇ ಹೇಳ್ರಿ. ಇದು 64 y square 3 square 9 2 into y into 3 means 6 y ಆಯಿತು. ಈಗ ನೋಡಿರಿ y square ಹೇಳ್ರಿ, plus 6y, 6y ಆಯಿತು, ಪ್ಲಸ್ 9 ಪ್ಲಸ್ 9 ಆಯಿತು. ಇದು ಕಡೆ ತಗೋರಿ, ಮೈನಸ್ 100 ಆಯಿತು. Y square plus 6y, so ಇದ್ರಾಗ ಮೈನಸ್ ಮಾಡಿರಿ, ಪ್ಲಸ್ 64 ಒಂದು ಐತೆ ನೋಡಿರಿ, ಪ್ಲಸ್ 64 ಅಂದರೆ 64 ಪ್ಲಸ್ 9 73 ಆಯಿತು, ಮೈನಸ್ 100 ಆಯಿತು. Y square plus 6y, 100 ಒಳಗೆ 73 ಮೈನಸ್ ಮಾಡಿರಿ, ಮೈನಸ್ 27 ಉಳಿತೈತೆ ನೋಡಿರಿ. ಇಲ್ಲಿ ಆದರ್ಶ ರೂಪದಲ್ಲಿ ಬಂತು y square plus 6y minus 27. ಇದು ಮೊದಲನೇ ಪದ ಕೊನೆ ಪದ ಗುಣಾಕಾರ ಮಾಡಿ ಸಮೀಕರಣ ಬಿಡಿಸೋಣ. Y square plus 6y plus 27 ಇದು ಸಮೀಕರಣ. ಮೊದಲನೇ ಪದ ಕೊನೆ ಪದ ಮೈನಸ್ 27 y square ನೋಡಿರಿ. 27 ಫ್ಯಾಕ್ಟರ್ ಮಾಡಿರಿ, 9 ಇಂಟು 3 27, 9 ಒಳಗೆ 3 ತೆಗೀರಿ 6 ಬರ್ತೈತಿ. 9y 3y, ಬಿಗ್ಗೆ ಸೈನ್ ನೋಡಿ ಪ್ಲಸ್ ಐತಿ, ಪ್ಲಸ್ ಇದು ಮೈನಸ್ 27, 9 ಇಂಟು 3 27 ಬರ್ತೈತಿ. Y square plus 9y minus 3y minus 27, y common ತಗೋರಿ ಇಲ್ಲಿ ಎರಡರೊಳಗೆ, y plus 9 3 common ತಗೋರಿ ಇಲ್ಲಿ, y plus 9 3 into y, y minus plus minus 3 into 3 into 9 27, y minus 3 ನೋಡಿರಿ, ಇದು y minus 3 ಆಯಿತು. ಇದು ಎರಡು y plus 9 y plus 2 ಒಂದೇ ಇಡ್ರಿ, y plus 9 y minus 3 equal to 0, y equal to plus 3 ಆಯಿತು. Y plus 9 equal to 0, y equal to ಇಲ್ಲಿ ಮೈನಸ್ 9 ಆಯಿತು. ಹೊರಗೆ ತೊಗೊಂಡ್ರೆ ಮೈನಸ್ 9 ಆಯಿತು. ಸೊ y ಬಿಂದುವಿನ ಬೆಲೆ 3 ಅಥವಾ ಮೈನಸ್ 9 ಬರೀಬೋದು. Y ಬಿಂದುವಿನ ಬೆಲೆ 3 ಅಥವಾ ಮೈನಸ್ 9 ಬರೀಬೋದು. ಈ ಥರ ವಿಡಿಯೋಗಳಾಗಿ Expert Career Academy YouTube ಚಾನಲ್ಗೆ ಕ್ಲಿಕ್ ಮಾಡಿ ಬೇಕಾದ ವಿಡಿಯೋಗಳನ್ನು ನೋಡಿರಿ. ಈ ವಿಡಿಯೋ ಎಲ್ಲ ವಿದ್ಯಾರ್ಥಿಗಳಿಗೆ ಶೇರ್ ಮಾಡಿ. ಧನ್ಯವಾದಗಳು.